ಅಸ್ಸಲಾಮು ಅಲೈಕುಂ ವರ್ ರಹಮತುಲ್ಲಾಹಿ ವಬರಕಾತುಹು. ಪ್ರಿಯ ಸ್ನೇಹಿತರೆ, ಇಸ್ರೇಲ್ನ ಪ್ರಧಾನಮಂತ್ರಿ ಬೆಂಜಮಿನ್ ನೆತನ್ಯಾಹು ಅವರ ಇತ್ತೀಚಿನ ಹೇಳಿಕೆಯನ್ನು ನೀವು ಗಮನಿಸಿರಬಹುದು ಎಂದು ಭಾವಿಸುತ್ತೇನೆ. ಜೋರ್ಡಾನ್ ನದಿಯ ಪಶ್ಚಿಮ ದಂಡೆಯಲ್ಲಿ ಫಲಸ್ತೀನ್ ಎಂಬ ದೇಶವು ಇನ್ನು ಮುಂದೆ ಇರದು ಎಂದು ಅವರು ಹೇಳಿದ ಮಾತುಗಳು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ದೊಡ್ಡ ವಿವಾದಕ್ಕೆ ಕಾರಣವಾಗಿವೆ. ಕಳೆದ ಕೆಲವು ದಿನಗಳಿಂದ ನೆತನ್ಯಾಹು ಅವರ ಕಾರ್ಯಗಳು ಮತ್ತು ಮಾತುಗಳು ಒಬ್ಬ ದುರಹಂಕಾರಿ ಏಕಾಧಿಪತಿಯಂತೆ ಕಾಣುತ್ತಿವೆ. ಮಾನವೀಯತೆಯ ಒಂದು ಕಿಂಚಿತ್ ಕೂಡ ಇಲ್ಲದ ಕ್ರೂರ ಮನಸ್ಸಿನಿಂದಲೇ ಅವರು ಒಂದೊಂದು ಹೇಳಿಕೆಯನ್ನು ನೀಡುತ್ತಿದ್ದಾರೆ. ಗಾಜಾದ ಜನರನ್ನು ಪ್ರತಿದಿನ ಕೊಂದು ಒಡ್ಡುತ್ತಿದ್ದಾರೆ. ಅಂತಹ ದೃಶ್ಯಗಳು ಮಾನವೀಯತೆಯನ್ನು ಹೊಂದಿರುವ ಯಾವುದೇ ವ್ಯಕ್ತಿಯನ್ನು ನೋವಿಗೊಳಿಸುತ್ತವೆ ಮತ್ತು ಕಾಡುತ್ತವೆ. ಈಗ ನೆತನ್ಯಾಹು ಅವರ ಗುರಿ ಕೇವಲ ಗಾಜಾದಲ್ಲಿಯೇ ಅಲ್ಲ, ಫಲಸ್ತೀನ್ ಎಂಬ ಸಂಪೂರ್ಣ ದೇಶವನ್ನೇ ತೊಡೆದುಹಾಕುವುದಾಗಿದೆ. ಫಲಸ್ತೀನ್ನನ್ನು ಸಂಪೂರ್ಣವಾಗಿ ನಾಶಪಡಿಸಲು ಕಳೆದ ಕೆಲವು ದಿನಗಳಿಂದ ಅವರು ಪ್ರಯತ್ನಿಸುತ್ತಿದ್ದಾರೆ. ಜೋರ್ಡಾನ್ ನದಿಯ ಪಶ್ಚಿಮ ದಂಡೆಯಲ್ಲಿ ಫಲಸ್ತೀನ್ ಎಂಬ ದೇಶವು ಇನ್ನೂ ಇರದು ಎಂದು ದುರಹಂಕಾರದಿಂದ ಘೋಷಿಸಿದಾಗ ಶತಮಾನಗಳ ಹಿಂದೆ ನಬಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಹೇಳಿದ ಒಂದು ಸುಂದರವಾದ ಭವಿಷ್ಯವಾಣಿಯು ನಮ್ಮ ಮನಸ್ಸಿಗೆ ತಕ್ಷಣವೇ ಬರುತ್ತದೆ. ಇದು ಕಿಯಾಮತ್ನ ವಿಶ್ವದ ಅಂತ್ಯ ಸಂಕೇತಗಳ ಬಗ್ಗೆಯಾಗಿದೆ. ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಶತಮಾನಗಳ ಹಿಂದೆಯೇ ಚಿಕ್ಕದಾದ ಮತ್ತು ದೊಡ್ಡದಾದ ಹಲವು ಭವಿಷ್ಯವಾಣಿಗಳನ್ನು ಜಗತ್ತಿಗೆ ತಿಳಿಸಿದ್ದಾರೆ. ಅವುಗಳಲ್ಲಿ ಕೆಲವು ಈಗಾಗಲೇ ನಡೆದಿವೆ, ಕೆಲವು ನಮ್ಮ ಕಣ್ಣೆದುರಿಗೆ ನಡೆಯುತ್ತಿವೆ. ಕೇವಲ ತಮಾಷೆಗೂ ಸುಳ್ಳು ಹೇಳದ ಅಲ್ಲಾಹನ ಪ್ರಿಯವಾದ ಮತ್ತು ಕೊನೆಯ ಪ್ರವಾದಿಯಾದ ಮೊಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಹೇಳಿದ ಎಲ್ಲಾ ಸಂಕೇತಗಳು ಈ ಜಗತ್ತಿನಲ್ಲಿ ನಿಜವಾಗುತ್ತವೆ. ಇಸ್ರೇಲ್ ಮತ್ತು ಯಹೂದಿಗಳಿಗೆ ಸಂಬಂಧಿಸಿದ ಒಂದು ಅದ್ಭುತವಾದ ಭವಿಷ್ಯವಾಣಿಯು ಅವುಗಳಲ್ಲಿ ಒಂದಾಗಿದೆ. ವಿಶ್ವದ ಅಂತ್ಯಕ್ಕೆ ಸ್ವಲ್ಪ ಮೊದಲು ಜೋರ್ಡಾನ್ ನದಿಯ ಪಶ್ಚಿಮ ದಂಡೆಯಿಂದ ಯಹೂದಿಗಳು ಮತ್ತು ಪೂರ್ವ ದಂಡೆಯಿಂದ ಮುಸ್ಲಿಮರು ಒಬ್ಬರೊಡನೊಬ್ಬರು ಯುದ್ಧದಲ್ಲಿ ತೊಡಗುವರೆಂದು ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಕಲಿಸಿದ್ದಾರೆ. ಆ ಯುದ್ಧದಲ್ಲಿ ಮುಸ್ಲಿಮರು ಗೆಲುವಿನ ಸಾಧಿಸುವರೆಂದು ಅವರು ಹೇಳಿದ್ದಾರೆ. ಸೋತ ಯಹೂದಿಗಳು ಮುಸ್ಲಿಮರಿಗೆ ಭಯಪಟ್ಟು ಕಲ್ಲುಗಳ ಮತ್ತು ಮರಗಳ ಹಿಂದೆ ಅಡಗಿಕೊಳ್ಳುವರೆಂದು ನಬಿ ಹೇಳಿದ್ದಾರೆ. ಆಗ ಆ ಕಲ್ಲುಗಳು ಮತ್ತು ಮರಗಳು, ಓ ವಿಶ್ವಾಸಿಗಳೇ, ನಮ್ಮ ಹಿಂದೆ ಒಬ್ಬ ಯಹೂದಿಯು ಅಡಗಿಕೊಂಡಿದ್ದಾನೆ ಎಂದು ಕೂಗಿ ಹೇಳುವವು. ಆದರೆ ಗರ್ಕದ್ ಉರ್ಕತಿ ಎಂಬ ಮರ ಮಾತ್ರ ಅವರನ್ನು ಬಹಿರಂಗಪಡಿಸದು, ಏಕೆಂದರೆ ಅದು ಯಹೂದಿಗಳ ಮರವಾಗಿದೆ. ಇಸ್ರೇಲ್ನಲ್ಲಿ ಹೆಚ್ಚಾಗಿ ಕಂಡುಬರುವ ಮರವೆಂದರೆ ಈ ಗರ್ಕದ್ದವರು ಅದನ್ನು ವ್ಯಾಪಕವಾಗಿ ಬೆಳೆಸುತ್ತಾರೆ. ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಹೇಳಿದ ಭವಿಷ್ಯವಾಣಿಗಳು ಯಾವುದೂ ವ್ಯರ್ಥವಾಗದು, ಅವೆಲ್ಲವೂ ನಿಜವಾಗುತ್ತವೆ. ಯಹೂದಿಗಳು ಈ ಭವಿಷ್ಯವಾಣಿಯನ್ನು ಮೊದಲೇ ಊಹಿಸಿ ಅದಕ್ಕೆ ಭಯಪಟ್ಟು ಸಿದ್ಧತೆ ನಡೆಸುತ್ತಿರುವಂತೆ ಕಾಣುತ್ತದೆ. ಅಲ್ಲಾಹನ ಪ್ರಿಯವಾದವರ ಭವಿಷ್ಯವಾಣಿಯು ಸತ್ಯವಾಗುವ ಭಯವೇ ನೆತನ್ಯಾಹು ಅವರನ್ನು ಜೋರ್ಡಾನ್ ನದಿಯ ಪಶ್ಚಿಮ ದಂಡೆಯಲ್ಲಿ ಫಲಸ್ತೀನ್ನನ್ನು ನಾಶಪಡಿಸುವ ದುರಹಂಕಾರಕ್ಕೆ ಕೊಂಡೊಯ್ಯುತ್ತಿದೆ. ಈ ಭವಿಷ್ಯವಾಣಿಯಲ್ಲಿ ಮತ್ತೊಂದು ಅದ್ಭುತವೂ ಇದೆ. 1400 ವರ್ಷಗಳ ಹಿಂದೆ ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಈ ಭವಿಷ್ಯವಾಣಿಯನ್ನು ಮಾಡಿದಾಗ ಜೋರ್ಡಾನ್ ನದಿಯ ಪಶ್ಚಿಮ ದಂಡೆಯಲ್ಲಿ ಇಸ್ರೇಲ್ ಎಂಬ ದೇಶವೇ ಇರಲಿಲ್ಲ. ಅಂತಹ ಒಂದು ಯಹೂದಿ ರಾಷ್ಟ್ರವು ರೂಪುಗೊಳ್ಳುವ ಆಶಯವೂ ಯಾರಿಗೂ ಇರಲಿಲ್ಲ. 1948ರಲ್ಲಿ ಇಸ್ರೇಲ್ ಸ್ಥಾಪನೆಯಾಯಿತು. ಅದಕ್ಕೂ ಮೊದಲು ಯಹೂದಿಗಳಿಗೆ ಸ್ವಂತ ದೇಶವಿರಲಿಲ್ಲ. ಹಿಟ್ಲರ್ನ ಕ್ರೂರತೆಗೆ ಒಳಗಾದ ಲಕ್ಷಾಂತರ ಯಹೂದಿಗಳು ಜಗತ್ತಿನ ವಿವಿಧ ಭಾಗಗಳಿಗೆ ವಲಸೆ ಹೋದರು. ಅವರಲ್ಲಿ ಕೆಲವರು ಬಡತನದಲ್ಲಿ ಮತ್ತು ದಯನೀಯ ಸ್ಥಿತಿಯಲ್ಲಿ ಫಲಸ್ತೀನ್ ಭೂಮಿಗೆ ಬಂದು ಆಶ್ರಯ ಕೇಳಿದರು. ಮಾನವೀಯತೆಯನ್ನು ಹೊಂದಿದ್ದ ಫಲಸ್ತೀನಿಯರು ಅವರನ್ನು ಸ್ವೀಕರಿಸಿದರು. ಆದರೆ ನಂತರ ಏನಾಯಿತು ಎಂದು ನಮಗೆ ತಿಳಿದಿದೆ. ತಮ್ಮನ್ನು ಸ್ವೀಕರಿಸಿದವರನ್ನೇ ಕ್ರೂರವಾಗಿ ಕೊಂದರು, ಮಕ್ಕಳು, ಮಹಿಳೆಯರು ಎಂದು ಭೇದವಿಲ್ಲದೆ. ಈ ನಕ್ಷೆಯನ್ನು ನೀವು ನೋಡಿರಬಹುದು, ಇಲ್ಲವೇ? ಇಸ್ರೇಲ್ ಸ್ಥಾಪನೆಯಾದ ಕಾಲದಿಂದ ಮತ್ತು ನಂತರದ ಕಾಲದವರೆಗಿನದು. 1947ಕ್ಕಿಂತ ಮೊದಲು ಇಡೀ ಪ್ರದೇಶವು ಫಲಸ್ತೀನಿಯರದ್ದಾಗಿತ್ತು. 1947ರಿಂದ 48ರಲ್ಲಿ ಫಲಸ್ತೀನ್ ಭೂಮಿಯನ್ನು ಕಬಳಿಸಿ ಇಸ್ರೇಲ್ ವಿಸ್ತರಿಸಿತು. 1948ರಲ್ಲಿ ಜೋರ್ಡಾನ್ ನದಿಯ ಪಶ್ಚಿಮ ದಂಡೆಯಲ್ಲಿ ಇಸ್ರೇಲ್ ಮೊದಲಿಗೆ ಸ್ಥಾಪನೆಯಾಯಿತು. ಆದರೆ ಆಗ ಗಡಿಯು ನದಿಯನ್ನು ತಲುಪಿರಲಿಲ್ಲ. 1967ರಲ್ಲಿ ವೆಸ್ಟ್ ಬ್ಯಾಂಕ್ನು ಕಬಳಿಸಿ ಈಗ ಇಸ್ರೇಲ್ನ ಗಡಿಯು ಜೋರ್ಡಾನ್ ನದಿಯ ಪಶ್ಚಿಮ ದಂಡೆಯಲ್ಲಿದೆ. ಫಲಸ್ತೀನ್ ಮತ್ತು ಇಸ್ರೇಲ್ ಗಡಿಯನ್ನು ಹಂಚಿಕೊಳ್ಳುತ್ತವೆ. ಶತಮಾನಗಳ ಹಿಂದಿನ ನಬಿಯ ಭವಿಷ್ಯವಾಣಿಯು ಎಷ್ಟು ಅದ್ಭುತವಾಗಿದೆ. ಯಹೂದಿಗಳನ್ನು ಅನುಸರಿಸುವ ದಜ್ಜಾಲ್ನ ಬಗ್ಗೆ ಇನ್ನೊಂದು ಭವಿಷ್ಯವಾಣಿಯನ್ನು ನೆನಪಿಸಿಕೊಳ್ಳಿ. ದಜ್ಜಾಲ್ ಮದೀನಾದ ಮಸೀದಿಯನ್ನು ನೋಡಿ ಆ ಬಿಳಿಯ ಅರಮನೆ ಯಾರದ್ದು ಎಂದು ಕೇಳುವನು. ನಬಿಯು ಭವಿಷ್ಯವಾಣಿಯನ್ನು ಮಾಡಿದಾಗ ಮದೀನಾದ ಮಸೀದಿಯು ಬಿಳಿಯ ಅರಮನೆಯಾಗಿರಲಿಲ್ಲ, ಖರ್ಜೂರದ ಎಲೆಗಳಿಂದ ಮಾಡಿದ ಸರಳವಾದ ಗುಡಿಸಲಾಗಿತ್ತು. ಈಗ ಅದು ಬಿಳಿಯ ಅರಮನೆಯಾಗಿ ಮಾರ್ಪಟ್ಟಿದೆ. ಅಲ್ಲಾಹನ ಪ್ರಿಯವಾದವರಿಗಿಂತ ಬೇರೆ ಯಾರಿಗೆ ಇಷ್ಟು ನಿಖರವಾಗಿ ಭವಿಷ್ಯವಾಣಿ ಮಾಡಲು ಸಾಧ್ಯ? ಈಗ ಜೋರ್ಡಾನ್ ನದಿಯ ಪಶ್ಚಿಮ ದಂಡೆಯಲ್ಲಿ ದೊಡ್ಡ ದಾಳಿಗೆ ನೆತನ್ಯಾಹು ಸಿದ್ಧತೆ ನಡೆಸುತ್ತಿದ್ದಾರೆ. ಅಮೆರಿಕವು ಅದಕ್ಕೆ ಪೂರ್ಣ ಬೆಂಬಲ ನೀಡುತ್ತಿದೆ. ಮಾನವೀಯತೆಯಿಲ್ಲದ ಅಮೆರಿಕ ಮತ್ತು ಇಸ್ರೇಲ್ ಮಕ್ಕಳು, ಮಹಿಳೆಯರು ಎಂದು ಭೇದವಿಲ್ಲದೆ ಸಾಮೂಹಿಕ ಕೊಲೆಗಳನ್ನು ನಡೆಸುತ್ತಿರುವಾಗ ಮಾನವೀಯತೆಯನ್ನು ಹೊಂದಿರುವ ಅನೇಕ ರಾಷ್ಟ್ರಗಳು, ಕೇವಲ ಇಸ್ಲಾಮಿಕ್ ರಾಷ್ಟ್ರಗಳು ಮಾತ್ರವಲ್ಲ, ಫ್ರಾನ್ಸ್, ಬ್ರಿಟನ್ ಸೇರಿದಂತೆ ಫಲಸ್ತೀನ್ಗೆ ಬೆಂಬಲ ನೀಡುತ್ತಿವೆ. ಫಲಸ್ತೀನ್ನನ್ನು ಸ್ವತಂತ್ರ ರಾಷ್ಟ್ರವಾಗಿ ಮಾನ್ಯತೆ ನೀಡಬೇಕೆಂದು ಕೋರಿಕೊಳ್ಳುತ್ತಿವೆ. ಇಸ್ರೇಲ್ಗೆ ವಿರುದ್ಧವಾಗಿ ಈಜಿಪ್ಟ್ ಮತ್ತು ಟರ್ಕಿಯು ಮುಂದೆ ಬರುತ್ತಿವೆ. ಈ ಜಗತ್ತಿನಲ್ಲಿ ಎಂತಹ ಬದಲಾವಣೆಗಳು ಬಂದರೂ ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಮಾಡಿದ ಭವಿಷ್ಯವಾಣಿಗಳು ಸತ್ಯವಾಗುತ್ತವೆ.
ಇದರಲ್ಲಿ ಯಾವುದೇ ಸಂಶಯವಿಲ್ಲ. ಫಲಸ್ತೀನ್ ಜನರಿಗೆ ಅಲ್ಲಾಹು ಸುಬ್ಹಾನಹು ವ ತಾಲಾ ದೀರ್ಘಾಯುಷ್ಯ, ಆರೋಗ್ಯ ಮತ್ತು ಕ್ಷೇಮವನ್ನು ನೀಡಿ ಆಶೀರ್ವದಿಸಲಿ. ಅವರಿಗೆ ಶಾಂತಿ ಮತ್ತು ಸಮಾಧಾನವನ್ನು ನೀಡಿ ಆಶೀರ್ವದಿಸಲಿ. ಆಮೀನ್. ಅಸ್ಸಲಾಮು ಅಲೈಕುಂ ವರ್ ರಹ್ಮತುಲ್ಲಾಹಿ ವಬರಕಾತುಹು.